ವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ವಿಷ್ಣು ಪುರಾಣದ ಎರಡನೆಯ ಅಂಶದ 13ನೆಯ ಅಧ್ಯಾಯವನ್ನು ನಾವು ನೋಡ್ತಾ ಇದ್ದೆವು. ಶಾಲಗ್ರಾಮ ಅನ್ನುವಂತಹ ಭಾಗದಲ್ಲಿ ಭರತ ಭಗವನ್ಯಸ್ತಮಾನಸ, ಭಗವಂತನಲ್ಲಿ ನಿರಂತರವಾದ ಮನಸ್ಸನ್ನಿಟ್ಟು ಚಿರಂ ದೀರ್ಘಕಾಲ ವಾಸ ಮಾಡಿದ. ಆದರೆ ಒಂದು ಕಾಲದ ರಾಜನಾಗಿದ್ದರಿಂದ ಆ ಒಂದು ರಕ್ಷಣಾ ಪ್ರವೃತ್ತಿ ತಾನು ಮಾಡ್ತೇನೆ ಎನ್ನುವ ಯೋಚನೆ ಅವನಿಗಿತ್ತು ಅನ್ನುವ ಶಬ್ದವನ್ನ ಆ ಪೃಥ್ವೀಪತಿ ಅನ್ನುವ ಶಬ್ದ ಹೇಳುತ್ತೆ. ಭಗವಂತನಲ್ಲಿ ಮನಸ್ಸಿತ್ತು, ಯಾಕಂದ್ರೆ ದೇವರೇ ಕೊಟ್ಟ ಉಪದೇಶದ ಮಾತು. ವೃಷಭ ಭಗವದ್ ಅವತಾರ, ಆ ಅವತಾರದಿಂದ ಲಭ್ಯವಾದ ತಿಳಿವಿನಿಂದ ಆತ ವಾನಪ್ರಸ್ಥಕ್ಕೆ ತೆರಳಿದ್ದು. ಮೈತ್ರೇಯರು ಕೇಳಿದ್ದು ಹಾಗೆ, ಅವನು ಜಡಭರತನಾಗಿ ಭಗವನ್ ಪ್ರಜ್ಞಾಪೂರ್ವಕವಾಗಿ ದೇವರಿಂದಲೇ ಉಪದೇಶ ಪಡೆದು ಹೋಗಿದ್ದವನು ಯಾಕೆ ಈ ಸುಳಿಗೆ ಸಿಕ್ಕಿದ, ವಿಪ್ರನಾಗಿ ಏನೇನು ಕಾರ್ಯಭಾರ ಮಾಡಿದ, ಇದರ ಬಗ್ಗೆ ನನಗೆ ಹೇಳಿ ಅಂತ ಕೇಳಿದ್ದಕ್ಕೆ ಉತ್ತರವಾಗಿ ಈ ಮಾತುಗಳು ಬಂದದ್ದು. ಅಹಿಂಸಾದಿಶ್ವಶೇಷೇಷು ಗುಣೇಶು ಗುಣಿನಾಂವರ ಅವಾಪ ಪರಮಾಂ ಕಾಷ್ಠಾಂ ಮನಸಶ್ಚಾಪಿ ಸಂಯಮೇ. ಈ ಒಬ್ಬ ಮಾನುಷ ಭಾವದಿಂದ ನಡ್ಕೊಳ್ಳುವಾಗ ಹೇಗೆ ಬದುಕಬೇಕು, ಯಾರಿಗೂ ಹಿಂಸೆ ಆಗದಂತೆ ಬದುಕಬೇಕು. ಅದು ಅವನು ಬಹಳ ಚೆನ್ನಾಗಿ ನಡ್ಕೊಳ್ತಿದ್ದ ಆ ವಿಷಯದಲ್ಲಿ. ಅಹಿಂಸಾದಿಷು ಅಶೇಷೇಷು ಗುಣೇಶು ಸತ್ಯ, ಹಸ್ತೆ, ಈ ಎಲ್ಲ ಗುಣ ಅವನಿಗೆ ತುಂಬಿ ತುಳುಕ್ತಾ ಇತ್ತು. ಗುಣಿನಾಂ ವರಹ, ಗುಣಗಳ ಮೊತ್ತವಾಗಿದ್ದ. ಇನ್ನು ಮನಸಶ್ಚಾಪಿ ಸಂಯಮೇ ಪರಮಾಂ ಕಾಷ್ಠಾನ್ ಅವಾಪ, ಮನದ ನಿಯಂತ್ರಣದ ವಿಷಯದಲ್ಲೂ ಆತನಿಗೆ ಅತ್ಯಂತ ಹೆಚ್ಚಿನ ಲಾಭ ಆಗಿತ್ತು. ಅಂದ್ರೆ ಆ ಸಂಯಮ ಅನ್ನುವ ಗುಣ ಅವನನ್ನ ತಾನಾಗಿಯೇ ಒಲಿದು ಅಂದ್ರೆ ನಿಯಂತ್ರಣಕ್ಕೆ ಬರಲಿಕ್ಕೆ ಬೇಕಿರುವಂತಹ ಎಲ್ಲ ಅನುಕೂಲತೆಗಳು ಅವನ ಆ ತಪಸ್ಸಿನಿಂದ ಸಿಕ್ಕಿತ್ತು. ಯಜ್ಞಾಚ್ಯುತ ಗೋವಿಂದ ಮಾಧವಾನಂತ ಕೇಶವ ಕೃಷ್ಣ ವಿಷ್ಣು ಹೃಷಿಕೇಶ ವಾಸುದೇವ ನಮೋಸ್ತುತೆ. ಇದು ಭರತ ನಿರಂತರ ಮಾಡ್ತಾ ಇದ್ದ ಪ್ರಾರ್ಥನೆ. ಯಜ್ಞೇಶ ಯಜ್ಞಗಳ ಒಡೆಯ, ಅಚ್ಯುತ ಚ್ಯುತಿಯಿಲ್ಲದವನು, ಗೋವಿಂದ ಭೂಮಿಗೆ ಬಂದವನು, ಮಾಧವ ರಮೆಯರಸನು, ಅನಂತ ಕೊನೆಯಿಲ್ಲದವನು, ಕೇಶವ ಬ್ರಹ್ಮ ಶಿವನನ್ನ, ಕೃಷ್ಣ ಕೃಷಿ ಮೂಲಕ ಅವರವರ ಕರ್ಮದ ಬೆಳೆಯುವ, ವಿಷ್ಣು ಸಂಸಾರದ ವಿಷವನ್ನ ಕಳೆಯುವವನು, ಋಷಿಕೇಶ ಇಂದ್ರಿಯಗಳಲ್ಲಿ ಸಿಗುವ ಸುಖಕ್ಕೆ ಮೂಲ ಕಾರಣನು, ವಾಸುದೇವ ಶುದ್ಧ ಮನಸ್ಸಿಗೆ ಪ್ರಕಟಗೊಳ್ಳುವವನು, ಓ ಭಗವಂತನೇ ತೇ ನಮೋಸ್ತು, ನಿನಗೆ ದೊಡ್ಡ ನಮಸ್ಕಾರ ಅಂತ ಅಷ್ಟು ಪ್ರಾಮಾಣಿಕವಾದ ರೀತಿಯಲ್ಲಿ ಭಗವಂತನನ್ನ ಇತಿ ರಾಜಾಹ ಭರತಃ ಹರೇರ್ ನಾಮಾನಿ ಕೇವಲಂ. ಅವನು ಏನೇ ಮಾತಾಡಿದ್ರು ಅದು ಭಗವಂತನ ನಾಮಗಳ ಮಾತ್ರ ಉಚ್ಚಾರಣೆ, ಬೇರೆ ಏನು ವಿಷಯಕ್ಕೆ ಅವನ ತಲೆನೇ ಹಾಕ್ತಿರ್ಲಿಲ್ಲ. ಕೇವಲಂ ಭಗವನ್ ನಾಮಾನಿ, ಭಗವಂತ ಮತ್ಯಾವ ಚಿಂತನೆಯನ್ನು ಆತ ಮಾಡ್ತಿರ್ಲಿಲ್ಲ. ನಾಣ್ಯ ಜಗಾದ ಮೈತ್ರೇಯ ಕಿಂಚಿತ್ ಸ್ವಪ್ನಾಂತರೇ ಪಿಚ, ಕನಸಿನಲ್ಲಿಯೂ ಕೂಡ ಮನಸ್ಸಿನಲ್ಲಿಯೂ ಕೂಡ ದೇವರ ಹೊರತಾದ ಯೋಚನೆ ಆತನನ್ನ ಕಾಡ್ಲಿಲ್ಲ. ಏತತ್ ಏತತ್ ಪದಂ ತದರ್ಥಂಚ ವಿನಾ ನಾನ್ಯತ್ ಅಚಿಂತಯತ್. ಒಂದು ಪದವನ್ನ ಹೇಳಿದ, ಅದರ ಅರ್ಥವನ್ನು ಕೂಡ ಅನುಸಂಧಾನ ಮಾಡಿದ. ಏತತ್ ಪದಂ ತದರ್ಥಂಚ, ಒಂದು ಪದವನ್ನ ಹೇಳಿ ಅರ್ಥ ಸಮೇತ, ಸುಮ್ಮನೆ ಲಿಟರಲಿ ಉಚ್ಚಾರಣೆ ಮಾತ್ರ ಅವನ ಪ್ರವೃತ್ತಿ ಆಗಿರ್ಲಿಲ್ಲ. ತದರ್ಥಂಚ, ಯಾವುದೇ ಒಂದು ಪದವನ್ನ ಹೇಳಿದ್ರೂ ಕೂಡ ಆ ಪದದ ಹಿನ್ನೆಲೆಯನ್ನ, ಬಹುಶಃ ಇದನ್ನ ನಾವು ನಿತ್ಯದಲ್ಲಿ ನಮಗೆ ಪಾರಾಯಣಕ್ಕೂ ಅಥವಾ ಸ್ತೋತ್ರ ಸ್ಮರಣೆಗೂ ಇಟ್ಕೊಳ್ಳಿಕ್ಕಾಗುವಂತಹ ಸಾಲು, ತುಂಬಾ ಚಂದದ ಸಾಲು, ತುಂಬಾ ಅದ್ಭುತ. ನಾನು ನಿಮಗೆ ಒಂದೇ ನಿಮಿಷದಲ್ಲಿ ಅದರ ಆ ಸಾಲನ್ನ ಹೇಳಿ ಮುಗಿಸಿದೆ. ಹೊಸದಾದನ್ನು ಒಂದು ಗಂಟೆ ಮಾತಾಡಬಹುದಾದಷ್ಟು ಸುಂದರವಾದ ಪದ್ಯ. ಯಜ್ಞೇಶಾಚ್ಯುತ ಗೋವಿಂದ ಮಾಧವಾನಂತ ಕೇಶವ ಕೃಷ್ಣ ವಿಷ್ಣು ಋಷಿಕೇಶ ವಾಸುದೇವ ನಮೋಸ್ತುತೆ. ಅವನ ಇಡೀ ಜೀವನದ ಎಲ್ಲ ಮುಖಗಳ ಗಾಥೆಯನ್ನು ಕೂಡ ಯಶಸ್ವಿಗೊಳಿಸಿದ ಭಗವಂತನ ನೆನಪನ್ನ ಆ ಪದ್ಯಗಳ ಆ ಪದಗಳ ಹಿನ್ನೆಲೆಯಲ್ಲಿ ಚಿಂತನೆ ಮಾಡಿ ಹೇಳಿದ್ದವನು. ಹಾಗಾಗಿ ಈ ರಾಜನ ಸ್ತೋತ್ರ, ಭರತನ ಸ್ತೋತ್ರ ಅತ್ಯಂತ ಅಪೂರ್ವವಾದದ್ದು.
ಪ್ರತಿ ಪ್ರತಿ ಪದವನ್ನು ಅರ್ಥಸಹಿತವಾಗಿ ಚಿಂತಿಸ್ತಾ ಇದ್ದ. ಅಕಾರಣವಾಗಿ ಸುಮ್ಮನೆ ರೇಡಿಯೋ ಹಾಕಿದ ಹಾಗೆ ಮಾತುಗಳು ಸುಮ್ಮನೆ ಹೊರಗೆ ಉದುರುತ್ತಾ ಇರುತ್ತೆ, ಆದ್ರೆ ಕೇಳಲಿಕ್ಕೆ ಏನು ಅಂತ ಕೇಳಿದ್ರೆ ಅದರ ಅರ್ಥ ಗೊತ್ತಿಲ್ಲ ಅನ್ನುವ ಸ್ಥಿತಿಯಲ್ಲಿ ಇರ್ಲಿಲ್ಲ. ಅಷ್ಟು ಚೆನ್ನಾಗಿ ಸಮಿತ್ ಪುಷ್ಪ ಕುಶಾದಾನಂ ಚಕ್ರೇ ದೇವಕ್ರಿಯಾಕೃತೆ ನಾನ್ಯಾನಿ ಚಕ್ರೇ ಕರ್ಮಾಣಿ ಸಂಗೋ ಯೋಗ ತಾಪಸ. ಪ್ರತಿನಿತ್ಯ ಸಮಿಧೆಗಳನ್ನ ತರ್ತಿದ್ದ, ಪುಷ್ಪಗಳನ್ನ ಕೊಯ್ತಿದ್ದ, ಕುಶಗಳನ್ನ ಅಂದ್ರೆ ದರ್ಭೆಗಳನ್ನ ಆಯ್ದು ತರ್ತಿದ್ದ. ದೇವಕ್ರಿಯಾಕೃತೆ ಯಜ್ಞ ಮಾಡಿ ಪೂಜೆ ಮಾಡಿ ನಿತ್ಯವೂ ತನ್ನ ಚಟುವಟಿಕೆಯನ್ನ ಭಗವನ್ಮಯವಾಗಿಸಿಕೊಂಡಿದ್ದ. ನಾನ್ಯಾನಿ ಕರ್ಮಾಣಿ ಚಕ್ರೆ, ದೇವಪೂಜಾ ಕ್ರಿಯೆಯನ್ನು ಹೊರತುಪಡಿಸಿ, ಅಂದ್ರೆ ಈಗ ಅವನು ಗೃಹಸ್ಥ ಧರ್ಮದಿಂದ ಹೊರಗೆ ಬಂದಿದ್ದಾನೆ. ಆದ್ರಿಂದ ಗೃಹಸ್ಥನಾಗಿದ್ದಾಗ ನಾನು ಬಿಟ್ಟು ಬದುಕ್ತೇನೆ ಅಂದ್ರೆ ತಪ್ಪಾಗುತ್ತೆ. ಯಾಕೆಂದ್ರೆ ಅದು ಗೃಹಸ್ಥತ್ವ ಅನ್ನೋದೇ ಚಟುವಟಿಕೆಯಿಂದ ಕೂಡಿ ಬದುಕಬೇಕಾದದ್ದು, ಅಲ್ಲಿ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ಹಾಗಿಲ್ಲ. ಆದ್ರೆ ವಾನಪ್ರಸ್ಥಾಶ್ರಮದಲ್ಲಿ ಪ್ರತ್ಯೇಕವಾದ ಜವಾಬ್ದಾರಿ ಇಲ್ಲ, ಕೇವಲ ತನ್ನ ಸಾಧನೆ ಕಡೆಗೆ ಕೊಡುವಂತೆ. ಹಾಗಾಗಿ ನಿಸ್ಸಂಗ, ಯಾರ ಬೇರೆಯವರ ಸಂಪರ್ಕವೇ ಇಲ್ಲದೆ ಯೋಗ ತಾಪಸಃ, ಭಗವದ್ಯೋಗದಲ್ಲಿ ಮನಸ್ಸನ್ನ ಇಟ್ಟು ಅವನನ್ನೇ ಆಲೋಚಿಸ್ತಾ ಪ್ರತಿಯೊಂದು ಚಟುವಟಿಕೆ ಕೂಡ ದೇವರ ನೆನಪನ್ನ ಜೋಡಿಸಿಕೊಂಡಿದ್ದ. ಜಗಾಮಸೋಭಿಷೇಕಾರ್ಥಂ ಏಕದಾತು ಮಹಾನದೀಂ ಸಸ್ರೌ ತತ್ರ ತಥಾ ಚಕ್ರೇ ಸ್ನಾನಸ್ಥಾನಂತರ ಕ್ರಿಯಾ. ಸ್ನಾನ ಅನಂತರ ಕ್ರಿಯಾ, ಸ್ನಾನದ ನಂತರ ಆ ಬಳಿಕ ನಡೆಸುವಂತಹ ಅರ್ಘ್ಯ ಪ್ರದಾನಾದಿ ಚಟುವಟಿಕೆಗಳನ್ನ ಜಗಾಮ ಸೋಭಿಷೇಕಾರ್ಥಂ, ಅಭಿಷೇಕ ಅಂದ್ರೆ ಸ್ನಾನ, ಅವನು ಸ್ನಾನಕ್ಕಾಗಿ ಹೋದ. ಮಹಾನದಿ, ದೊಡ್ಡ ನದಿಯಲ್ಲಿಯೇ ಮಾಡ್ತಾ ಇದ್ದ. ಅಂದ್ರೆ ನದಿ ಸ್ನಾನ ಅನ್ನೋದು ಅತ್ಯಂತ ಶ್ರೇಷ್ಠವಾದದ್ದು. ಸ್ನಾನ ಅನ್ನೋದು ಬಂದಾಗ ಮುಳುಗಿ ಸ್ನಾನ ಮಾಡುವುದು ಅವಗಾಹನ ಅಂತ ಹೆಸರು, ಅದು ಬಹಳ ಪ್ರಸಿದ್ಧವಾದದ್ದು. ಅಂದ್ರೆ ಸಮಸ್ತವನ್ನು ದೇವರಲ್ಲಿಯೇ ಒಪ್ಪಿಸುವುದು ಅಂತ ಅರ್ಥ ಮುಳುಗು ಹಾಕುವುದು ಅಂದ್ರೆ. ಸ್ನಾನ ಮಾಡುವಾಗ್ಲೂ ದ್ರವರೂಪೇಣ ಭಗವಂತ ನೀರಿನ ರೂಪದಲ್ಲಿ ನೆಲೆಸಿರ್ತಾನೆ ಅಂತ, ನೀರಿನಲ್ಲಿ ಮುಳುಗುವುದು ದೇವರಲ್ಲಿ ಮುಳುಗುವುದು ಅಂತ ಅರ್ಥ, ದೇವರಲ್ಲಿ ಸರ್ವಸ್ವವನ್ನು ಸಮರ್ಪಿಸುವುದು ಅಂತ ಅರ್ಥ. ಹಾಗಾಗಿ ಅವಗಾಹನೆಗೆ ಅಷ್ಟು ಮಹತ್ವ ಇದೆ. ಅದು ಸುಮ್ಮನೆ ಬೇಗ ಮೈ ಒದ್ದೆ ಆಗುತ್ತೆ, ಸುಲಭದಲ್ಲಿ ಸ್ನಾನ ಮುಗಿದು ಹೋಗುತ್ತೆ ಅನ್ನೋದೆಲ್ಲ ಎಲ್ಲ ಸಿಲ್ಲಿ ಕಾರಣಗಳು. ಮುಖ್ಯವಾದ ಕಾರಣ ಮನಸ್ಸಿನ ಸಮಗ್ರ ಚಿಂತನೆಗೆ ಎಲ್ಲಾ ರೀತಿಯ ಅವಕಾಶ ಅವಗಾಹನೆಯಿಂದ. ಹಾಗಾಗಿ ಅವಗಾಹನೆಯ ಮೂಲಕ ದೇವರಿಗೆ ಸರ್ವಸ್ವವನ್ನು ಒಪ್ಪಿಸಿದ ಒಂದು ಭಾವ. ಹಾಗಾಗಿ ಅವನು ಮಹಾನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಾನೆ. ಅಷ್ಟೊತ್ತಿಗೆ ಸ್ನಾನ ಆಯಿತು. ಸ್ನಾನದ ಬಳಿಕದ ಅರ್ಘ್ಯಾಧಿಕವನ್ನು ಮಾಡ್ತಾ ಇದ್ದಾನೆ. ಅಥಾಚಗಾಮ ತತ್ತೀರಂ ಜಲಂ ಪಾತುಂ ಪಿಪಾಸಿತ ಪಾಸಿತ ಆಸನ್ನ ಪ್ರಸವಾ ಬ್ರಹ್ಮನ್ ಏಕೈವ ವನಾತ್. ನದಿ ತೀರ ಎದುರು ಭಾಗದ ನೀರು ಕುಡಿಯುವುದಕ್ಕಾಗಿ ಪಿಪಾಸಿತ ಬಾಯಾರಿದ ಹರಿಣವೊಂದು ಆಸನ್ನ ಪ್ರಸವ, ಈ ಇನ್ನು ಕೆಲವೇ ಕ್ಷಣದಲ್ಲಿ ಅದು ತನ್ನ ಮಗುವನ್ನ ಹೆರಬೇಕಿದೆ. ಆಸನ್ನ ಪ್ರಸವ ಅಂದ್ರೆ ಇನ್ ಟೈಮ್ ಇಲ್ಲ, ಪ್ರಸವ ಆಗ್ಲಿಕ್ಕೆ ಶುರುವಾಗಿದೆ, ಆದ್ರೆ ಅದಕ್ಕಷ್ಟು ಬಾಯಾರಿಕೆ, ಅದಕ್ಕೋಸ್ಕರ ತಾನೇ ನೀರಿನ ಬಳಿಗೆ ಬಂತು ಕುಡಿಲಿಕ್ಕೆ ಅಂತ. ಬಾಯಾರಿಕೆ ತಡಿಲಿಕ್ಕಾಗದೆ ನೀರಿಗೆ ಬಂದು ಬಾಯಿ ಹಾಕಿ ನೀರು ಕುಡಿಯುವ ಸಂದರ್ಭ. ತತಃ ಸಮವತ್ ತತ್ರ ಪೀತಪ್ರಾಯೇ ಜಲೇ ತಥಾ ಸಿಂಹಸ್ಯ ನಾದಸ್ಸು ಮಹಾನ್ ಸರ್ವಪ್ರಾಣಿ ಭಯಂಕರ. ಅದು ಪೀತಪ್ರಾಯಿ ಸ್ವಲ್ಪ ನೀರು ಕುಡಿದಿತ್ತು, ಆದರೂ ನಿಧಾನಕ್ಕೆ ನೀರು ಇನ್ನೂ ಸ್ವೀಕರಿಸ್ತಾ ಇತ್ತು. ಅಷ್ಟೊತ್ತಿಗೆ ಸಮಭವತ್ ತತ್ರ ಅಲ್ಲೊಂದು ಘಟನೆ ನಡೆಯಿತು. ಜೋರಾಗಿ ಸರ್ವ ಪ್ರಾಣಿಗಳ ಎದೆಯನ್ನು ನಡಗಿಸುವ ಸಿಂಹದ ಗರ್ಜನೆ ಕೇಳಿತು. ಆ ನಾದ ಸುಮಹಾನ್ ತುಂಬಾ ಜೋರಾಗೇ ಇತ್ತು, ಯಾರಾದ್ರೂ ಬೆಚ್ಚಿ ಬೀಳಬೇಕು. ಎಲ್ಲಾ ಪ್ರಾಣಿಗಳು ಆ ಗರ್ಜನೆಗೆ ತಮ್ಮ ಎದೆ ನಡುಗುವಂತೆ ಹಾಗೇ ಆಗುತ್ತೆ. ನಡುಗಬೇಕಾದ ಅನಿವಾರ್ಯತೆ ಆ ಸದ್ದಿಗಿದೆ, ಸದ್ದು ಮಾಡುತ್ತೆ ಹಾಗೆ. ತತಸ್ಸಾ ಸಹ ತ್ರಾಸಾತ್ ಆಪ್ಲುತ ನಿಮ್ನಗಾತಟಂ ಅತ್ಯುಚ್ಚಾರೋಹಣ ರೋಹಣೇನಾಸ್ಯ ನದ್ಯಾಂ ಗರ್ಭ ಪಪಾತಃ. ಆಪ್ಲುತ ನಿಮ್ನಗಾತಟಂ ಆ ಸದ್ದಿಗೆ ಅದು ಗಾಬರಿಯಾಗಿ ನದಿಯ ಇನ್ನಷ್ಟು ತಟದ ಭಾಗಕ್ಕೆ ಅಂದ್ರೆ ಅದು ತಪ್ಪಿಸಿಕೊಳ್ಳಿಕ್ಕೆ ಈ ನದಿಗಳಲ್ಲಿ ಕೆಲವು ಕಡೆ ನೀವು ಕಾಡಿನ ಭಾಗ ನೋಡ್ಬೇಕು. ಪೇಟೆ ಅಥವಾ ಸಾಮಾನ್ಯ ನಗರಗಳಲ್ಲೆಲ್ಲ ಏನಾಗುತ್ತೆ ಅಂತಂದ್ರೆ, ಅಥವಾ ಹಳ್ಳಿಗಳಲ್ಲಾದ್ರೆ ಅದು ಸ್ವಲ್ಪ ಜಾಗ ಸಮತಟ್ಟಾಗಿರುತ್ತೆ, ಬಗ್ಗೆ ನೀರು ಕುಡಿತಾ ಇರುತ್ತೆ. ಇದು ಆಗಲ್ಲ, ಇದು ಕಾಡಿನಲ್ಲಿ ಮೇಲ್ಭಾಗಕ್ಕೆ ಅಂದ್ರೆ ತುಂಬಾ ಕಡಿದಾದ ಪ್ರದೇಶ ಇರುತ್ತೆ. ತುಂಬಾ ಸಹಜವಾಗಿ ಕಾಲು ಸುಮ್ಮನೆ ನೆಲಕ್ಕಿಟ್ರೆ ಮಾತ್ರ ನೀರು ಸಿಗುತ್ತೆ, ನಿಮ್ಗೆ ಇಳಿಲಿಕ್ಕಾಗುದಿಲ್ಲ. ಅದು ಇಳಿಯುವ ಜಾಗ. ಅಂತಹ ಜಾಗದಲ್ಲಿ ಅದು ನಿಧಾನಕ್ಕೆ ಕಾಲು ಚಾಚಿ ಕೆಳಕ್ಕೆ ಬಾಗಿ ನೀರು ಕುಡಿತಾ ಇತ್ತು. ಆಗ ಈ ಭಯದಿಂದ ತ್ರಾಸಾತ್, ತ್ರಾಸಾತ್ ಅಂದ್ರೆ ಭಯ, ಭಯದಿಂದ ಆಪ್ಲುತಾ ನಿಮ್ನಗಾತಟಂ, ಅದು ಹಾರಿತು. ಹಾರಿ ಅಂದ್ರೆ ದಂಡೆಯ ಮೇಲ್ಭಾಗಕ್ಕೆ ಮೇಲೆ ಹೋಗ್ಬೇಕು ಅಂತ, ಯಾಕಂದ್ರೆ ಅದು ತಳಭಾಗಕ್ಕೆ ಬಗ್ಗಿ ಇತ್ತು, ತಿರುಗಿ ಮೇಲೆ ಭಾಗಕ್ಕೆ ಹೋಗ್ಬೇಕಷ್ಟು ತಿರುಗಬೇಕಲ್ಲ. ತಿರುಗುವಷ್ಟರಲ್ಲಿ ಏನಾಯ್ತು ಅಂದ್ರೆ ತುಂಬಾ ಎತ್ತರ ಇತ್ತು ಮೇಲ್ಭಾಗದ ಜಾಗ. ಅತ್ಯುಚ್ಚಾರೋಹಣೇನಾಸ್ಯ, ಬಹಳ ಎತ್ತರಕ್ಕೆ ಹಾರಬೇಕಾಗಿತ್ತು. ಆದ್ರಿಂದಾಗಿ ನದ್ಯಾಂ ಗರ್ಭ ಪಪಾತಃ. ನಾನು ಅದನ್ನೇ ಹೇಳಿದ್ದು. ಅಂದ್ರೆ ನಾವು ಸಾಮಾನ್ಯ ಕೇಳಿದ ಕಥೆ ಏನು ಅಂದ್ರೆ ಅದು ನೀರಿಗೆ ಬಿತ್ತು ಅಂತ, ಜಿಂಕೆನೆ ನೀರಿಗೆ ಬಿತ್ತು ಅಂತ. ಆದ್ರೆ ಇಲ್ಲಿ ಅದರ ಸ್ಪಷ್ಟತೆಯನ್ನ ಹೇಳುವಂತಹ ಮಾತು, ತಿರುಗಿ ಮೇಲ್ಭಾಗಕ್ಕೆ ಹತ್ತಬೇಕಾದ್ರೆ ಅದು ತುಂಬಾ ಎತ್ತರದಲ್ಲಿತ್ತು, ಅದರಿಂದಾಗಿ ಅದರ ಬೆನ್ನಿನ ಭಾಗ ನದಿಯ ಕಡೆಗೆ ತಿರುಗಿತ್ತು. ಅದು ಪ್ರವಾಹ ನೀರಿನಲ್ಲಿ ಹರಿಯಿತ್ತು, ಆದ್ರಿಂದ ನೀರಿನ ಪ್ರವಾಹದಲ್ಲಿ ಆ ಮಗು ಬಿತ್ತು. ಆದ್ರಿಂದಾಗಿ ನದ್ಯಾಂ ಗರ್ಭಂ ಪಪಾತಃ, ಗರ್ಭ ಪ್ರಪಾತಃ ತಮುಹ್ಯಮಾನಂ ವೇಗೇನ ವೀಚಿ ಮಾಲಾ ಪರಿಪ್ಲುತಂ. ಅದು ನದಿಯ ವೇಗ ತೆರೆಗಳ ಮೂಲಕ ಮಗುವನ್ನ ಕೊಚ್ಚಿಕೊಂಡು ಹೋಯಿತು. ಜಗ್ರಾಹ ಸ ನೃಪೋ ಗರ್ಭಾತ್ ಪತಿತಂ ಮೃಗಪೋತಕಂ. ವೇಗವ ಇದು ಅವನ ಕಣ್ಣ ಮುಂದೆ ಕಂಡಿದೆ. ಹಾಗಾಗಿ ತೊಂದರೆ ಆಗಿದ್ದಕ್ಕೆ ತಕ್ಷಣ ಧಾವಿಸುವ ಮನಸ್ಥಿತಿಯ ರಾಜ ಆ ಮೃಗಪೋತಕವನ್ನು, ಪೋತಕ ಅಂದ್ರೆ ಮರಿ, ಸಣ್ಣ ಆ ಜಿಂಕೆಯ ಮರಿಯನ್ನ, ಗರ್ಭದಿಂದ ಜಾರಿ ಬಿದ್ದ ಮಗುವನ್ನ ನೀರಿನಲ್ಲಿ ತೆರೆಗಳ ಮೂಲಕ ಕೊಚ್ಚಿ ಹೋಗ್ತಾ ಇದ್ದದ್ದನ್ನ ಎತ್ತಿ ಹಿಡ್ಕೊಂಡ. ಗರ್ಭ ಪ್ರಚ್ಯುತಿ ದೋಷೇಣ ಪ್ರೋತ್ತುಂಗ ಕ್ರಮಣೇನ ಚ ಮೈತ್ರೇಯ ಸಾಪಿ ಹರಿಣ ಪಪಾತ ಚ ಮಮಾರ ಚ.
ಗರ್ಭ ಪ್ರಚ್ಯುತಿ ದೋಷೇಣ ಅಂದ್ರೆ ಸಹಜವಾಗಿ ಅದಕ್ಕೆ ಮನಸ್ಸಿನಲ್ಲಿ ಗಮನ ಇದ್ದು ಅದು ಗರ್ಭ ಜಾರಿದ್ರೆ ಅವಾಗ ಎದೆ ಆತಂಕದಲ್ಲಿ ಇರುವುದಿಲ್ಲ, ಅದರಿಂದಾಗಿ ತಾಯಿ ಬದುಕತ್ತೆ. ಇಲ್ಲಿ ಗರ್ಭ ಹೆರುವ ಹೊತ್ತಿಗೆ ಅದು ಅಕಸ್ಮಾತ್ತಾಗಿ ಕೇಳಿದ ಸದ್ದಿನಿಂದಾಗಿ ಬೆದರಿ ಹೊರಕ್ಕೆ ಗರ್ಭ ಜಾರಿದ್ರಿಂದ ದೋಷ ಉಂಟಾಯಿತು. ಅಂದ್ರೆ ಅದಕ್ಕೆ ನಿಯಂತ್ರಣ ತಪ್ಪಿ ಹೋಯಿತು, ನೆತ್ತರು ಜಾರಿತು. ಮತ್ತೆ ಮೇಲಕ್ಕೆ ಪ್ರೋತ್ತುಂಗ ಆಕ್ರಮಣೇನ, ಎತ್ತರದ ಜಾಗವನ್ನ ಅದು ಹಾರಬೇಕಾದ ಪ್ರಸಂಗ ಬಂದದ್ರಿಂದ ಕೆಳಕ್ಕೆ ಬಿತ್ತು. ಪ್ರೋತ್ತುಂಗಾಕ್ರಮಣೇನ ಚ ಮೈತ್ರೇಯ ಸಾಪಿ, ಆ ಮೈತ್ರೇಯ ಆ ಹರಿಣಿಯು ಕೂಡ ಆತಚ ಮಮಾರಚ ಬಿತ್ತು, ಕೆಳಗೆ ಬಿದ್ದಿತು, ಮಮಾರಚ ಸತ್ತಿತು ಕೂಡ. ಹರಿಣೀಂ ತಾಂ ವಿಲೋಕ್ಯಾತ ವಿಪನ್ನಾಂ ನೃಪತಾಪಸ ಮೃಗಪೋತಂ ಸಮಾದಾಯ ನಿಜಾಶ್ರಮ ಆಗತಃ. ಅದನ್ನಿನ್ನು ಏನು ಮಾಡ್ಲಿಕ್ಕಾಗ್ಲಿಲ್ಲ, ತಾಯಿ ತೀರಿತು. ಏನ್ ಮಾಡುದು? ಹರಿಣೀಂತಾಂ ವಿಲೋಕ್ಯ ವಿಪನ್ನ ಆಪತ್ತಿಗೊಳಗಾಗಿ ಮೃತಿಪಟ್ಟದ್ದನ್ನ ನೃಪತಾಪಸ ಕಂಡ. ಆ ಜಿಂಕೆಯ ಮರಿಯ ಕಣ್ಣು ಅತ್ಯಂತ ಮುದ್ದಾಗಿತ್ತು. ತಾನು ಹೊತ್ತುಕೊಂಡ ಆಶ್ರಮದ ಕಡೆಗೆ ಹೊರಟ, ತನ್ನ ಆಶ್ರಮವನ್ನೇ ಅನುಸರಿಸಿ ಹೊರಟ. ಚಕಾರಾನುದಿನಂ ಚಾಸೋ ಮೃಗಪೋತಸ್ಯ ವೈ ನೃಪ ಪೋಷಣಂ ಪುಷ್ಯಮಾಣಸ್ಯ ಸತೇನು ಅವೃಧೇ ಮುನೇ. ಅದು ಸಹಜ ಅಲ್ವಾ, ತನ್ನ ರಕ್ಷಣೆ ಮಾಡಲಾಗ ಕೂಡ ಜಿಂಕೆನೇ ಸಿಗ್ಬೇಕಾ? ಎಲ್ಲದಕ್ಕಿಂತ ಹೆಚ್ಚು ಮುದ್ದು ಬೇರೆ, ತುಂಬಾ ಪಾಪ ಮತ್ತು ತುಂಬಾ ರಕ್ಷ್ಯ. ನಿಜವಾಗಿ ಅದು ತುಂಬಾ ಹೆದರಿಕೆ ಪ್ರಾಣಿ, ಬಹಳ ಸೂಕ್ಷ್ಮ ಅದರ ಯೋಚನೆಗಳು. ತಾಯಿ ಕೂಡ ಭಯದಿಂದಲೇ ಪ್ರಾಣ ಬಿಟ್ಟದ್ದು. ಹಾಗಾಗಿ ತಾಯಿಯ ಸಾವಿನ ದೃಶ್ಯ ಕಣ್ಣ ಮುಂದೆ ಇದೆ, ಮಗುವಿನ ರಕ್ಷಣೆ ಯೋಚನೆಯು ತನ್ನೊಳಗೆ ನುಗ್ಗಿ ಬಂದಿದೆ. ಹಾಗಾಗಿ ಅದರ ತಾನೇ ಬೆಳೆಸುವುದಕ್ಕೆ ಆಶ್ರಮಕ್ಕೆ ಕರ್ಕೊಂಡು ಅದಕ್ಕೆ ಬೇಕಿರುವ ಆಹಾರದ ಪದಾರ್ಥಗಳನ್ನ ಕೊಟ್ಟು ವವೃಧೆ, ಅದು ಬೆಳೆಯಿತು. ಸತೇನು ವವೃಧೆ ಪುಷ್ಯಮಾಣಶ್ಚ, ನಿಧಾನಕ್ಕೆ ಅವನನ್ನ ಅರ್ಥ ಮಾಡಿಕೊಂಡು ಒಗ್ಗಿಕೊಂಡಿತ್ತು, ರಾಜನಿಗೆ ಸೇರಿಕೊಂಡಿತ್ತು. ಹಾಗಂದ್ರೆ ಅವನ ಪ್ರೀತಿ ಇತ್ಯಾದಿಗಳನ್ನು ಸ್ವೀಕರಿಸಿ ಅದು ಆತ್ಮೀಯವಾಯಿತು.
ಚಚಾರಾಶ್ರಮ ಪರ್ಯಂತೆ ತೃಣಾನಿ ಗಹನೇಶು ಸಹ ದೂರಂ ಗತ್ವಾ ಚ ಶಾರ್ದೂಲ ತ್ರಾಸಾದ್ ಅಭ್ಯಾಯಯೋ ಪುನಃ. ಆಶ್ರಮದ ಸ್ವಲ್ಪ ಬೆಳೆದು ದೊಡ್ಡ ದೊಡ್ಡ ಕರುವಾದಾಗ, ಸ್ವಲ್ಪ ಮೇಯ್ದ ಪಡಿದಾಗ, ಮೇಯ್ತಾ ಮೇಯ್ತಾ ಸ್ವಲ್ಪ ಚೆನ್ನಾಗಿ ಬೆಳೆದ ಹುಲ್ಲುಗಳನ್ನ ಆಯ್ದುಕೊಂಡು ಅದು ಬರ್ತಿತ್ತು. ಆದ್ರೆ ಎಷ್ಟೋ ಸರ್ತಿ ತ್ರಾಸಾದಭ್ಯಾಯಯೋ ಪುನಃ, ಶಾರ್ದೂಲ ತ್ರಾಸಾತ್, ಒಂದು ಸರ್ತಿ ದೂರ ಹೋಗಿದೆ, ಮತ್ತೆ ಹುಲಿ ಅಟ್ಟಿಸಿಕೊಂಡು ಬಂದಿದೆ. ಅಟ್ಟಿಸಿಕೊಂಡು ಬಂದ್ರೆ ಸೀದಾ ಆಶ್ರಮಕ್ಕೆ ಬಂತು. ಯಾಕೆಂದ್ರೆ ಆ ಆಶ್ರಮಕ್ಕೆ ಹುಲಿ ಪ್ರವೇಶ ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ಮುನಿಗಳು ವಾಸವಾಗಿದ್ದಾರೆ ಅನ್ನೋದು ಅವಳಿಗೂ ಗೊತ್ತಿದ್ದ ಸಂಗತಿ. ಹೀಗೆ ಮತ್ತೊಂದು ಸರ್ತಿ ದಾಳಿಗೊಳಗಾಗಿ ಭಯದಿಂದ ರಾಜನನ್ನೇ ಮುತ್ತಿಕೊಂಡು ಬಂತು ಅನ್ನೋದು ಇಲ್ಲಿ ನಿರೂಪಿತವಾದ ಕಥೆ. ಮತ್ತೇನಾಯ್ತು ಅನ್ನೋದನ್ನ ನಾಳೆ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು.